ನೀವು ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ವಿಡಿಯೋಗಳನ್ನು ಕೊನೆಯವರೆಗೆ ನೋಡಿರಿ. ನಿಮ್ಮ ಸಹಕಾರ ನಮಗೆ ಇದೇ ರೀತಿಯಲ್ಲಿ ಮುಂದುವರಿಯಲಿ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಮೂರು ಸಮಾನ ಅಂಗಗಳಿದ್ದಾವೆ. ಪ್ರಜೆಯೇ ಪ್ರಭು. ಈತ ಐದು ವರ್ಷಕ್ಕೊಮ್ಮೆ ರಾಜ್ಯ ವಿಧಾನಸಭೆ ಮತ್ತು ಲೋಕಸಭೆಗೆ ತನ್ನ ಓಟನ್ನು, ಮತವನ್ನು, ಹಕ್ಕನ್ನು ಚಲಾವಣೆ ಮಾಡುವುದರ ಮೂಲಕ ನಮ್ಮನ್ನು ಯಾರು ಆಳಬೇಕು, ಯಾರು ಆಳಬಾರದು ಎಂಬುದನ್ನು ನಿರ್ಧಾರ ಮಾಡ್ತಕ್ಕಂಥವರು ಪ್ರಜೆಗಳು. ಆದರೆ ಈ ಪ್ರಜೆಗಳು ಮತವನ್ನು ಹಾಕುವಾಗ ಯಾರಿಗೆ ಮತ ಹಾಕಬೇಕು ಎನ್ನುವ ಅರಿವು ಇಲ್ಲದೇ ಮತವನ್ನು ಹಾಕುವವರು ಇದ್ದಾರೆ, ಅರಿವು ಇದ್ದು ಮತ ಹಾಕುವವರು ಇದ್ದಾರೆ. ಈ ಅರಿವು ಇದ್ದು ಮತ ಹಾಕುವವರು, ಅರಿವು ಇಲ್ಲದೆ ಮತ ಹಾಕುವವರು ಕೂಡ ಆಮಿಷಕ್ಕೆ ಒಳಗಾಗಿ ಮತವನ್ನು ಹಾಕುವ ಸಾಧ್ಯತೆ ಕೂಡ ಹೆಚ್ಚಾಗಿದೆ. ಹಾಗಾಗಿ ಪ್ರಜೆಗಳು ತಮಗೆ ಬೇಕಾಗಿರುವ ನಾಯಕ, ರಾಜಕೀಯ ನಾಯಕರನ್ನು ಆಯ್ಕೆ ಮಾಡುವಾಗ ಸಂಪೂರ್ಣವಾದ ತಿಳುವಳಿಕೆ ಅವರಿಗೆ ಇರ್ತದೆ ಎಂಬುದಾಗಿ ಭಾವಿಸಲು ಬರುವುದಿಲ್ಲ. ಅವಿದ್ಯಾವಂತನಾಗಿರಬಹುದು, ವಿದ್ಯಾವಂತನಾಗಿರಬಹುದು. ಅವಿದ್ಯಾವಂತರಾದವರು ಆಮಿಷಕ್ಕೆ ಒಳಗಾಗಿ ಮತವನ್ನು ಚಲಾಯಿಸಬಹುದು, ವಿದ್ಯಾವಂತರಾದವರು ಕೂಡ ಪಕ್ಷಪಾತದಿಂದ ಆಮಿಷಕ್ಕೆ ಒಳಗಾಗಿ ಮತ ಚಲಾಯಿಸಬಹುದು. ಹೀಗಾಗಿ ಪ್ರಜೆಗಳಿಂದ ಆಯ್ಕೆಯಾದವರು, ಪ್ರಜೆಗಳಿಂದ ಪರಮಾಧಿಕಾರವನ್ನು ಪಡೆದುಕೊಂಡವರು ಸಂಪೂರ್ಣವಾಗಿ ಈ ಪ್ರಜಾಪ್ರಭುತ್ವ ಯಶಸ್ವಿ ಆಗಿ ಮತ ಚಲಾವಣೆಯಾಗಿರುತ್ತದೆ ಎಂಬುದಾಗಿ ಹೇಳಲು ಬರುವುದಿಲ್ಲ. ಈ ಪ್ರಜಾಪ್ರಭುತ್ವದಲ್ಲಿ ಮೀಡಿಯಾಗಳು, ಮಾಧ್ಯಮದವರ ಪಾತ್ರ ಬಹಳ ದೊಡ್ಡದು. ಇವರು ಚುನಾಯಿತರಾದಂಥ ರಾಜಕೀಯ ನಾಯಕರನ್ನು ಆನೆಯನ್ನು ಅಂಕುಶದಿಂದ ನಿಯಂತ್ರಿಸುವ ಹಾಗೆ ಇವರಿಗೆ ಚುನಾಯಿತ ಪ್ರತಿನಿಧಿಗಳನ್ನು ಅಂಕುಶ ಹಾಕಿ ನಿಯಂತ್ರಿಸಬಲ್ಲವರು ಮಾಧ್ಯಮದವರು. ಮಾಧ್ಯಮದವರಿಗೆ ಭಾರತದ ಸಂವಿಧಾನ ಪರಮಾಧಿಕಾರವನ್ನು ಕೊಟ್ಟಿದೆ, ನಿಯಂತ್ರಿಸುವ ಪರಮಾಧಿಕಾರವನ್ನು ಕೊಟ್ಟಿದೆ. ಚುನಾಯಿತರಾದ ಜನಪ್ರತಿನಿಧಿಗಳನ್ನು ತಮ್ಮ ಮಾಧ್ಯಮದ ಮುಖವಾಣಿಯ ಮೂಲಕ ನಿಯಂತ್ರಿಸುವ ಪರಮಾಧಿಕಾರವನ್ನು ಅವರು ಪಡೆದುಕೊಂಡಿದ್ದಾರೆ.
ಇನ್ನು ಚುನಾಯಿತರಾದಂತಹ ರಾಜಕೀಯ ನಾಯಕರು ಮತ್ತು ಅವರ ಕೈ ಕೆಳಗೆ ಬರುವ ಅಧಿಕಾರ ವರ್ಗದವರು ಎಷ್ಟರ ಮಟ್ಟಿಗೆ ಪ್ರಜಾಹಿತದಿಂದ ರಾಜ್ಯಭಾರವನ್ನು ಮಾಡ್ತಾರೆ ಎನ್ನುವುದು ಕೂಡ ಅವರ ವಿವೇಚನೆಗೆ, ಅವರ ತಿಳುವಳಿಕೆಗೆ ಬಿಟ್ಟದ್ದಾಗಿದೆ. ಐದು ವರ್ಷಕ್ಕೊಮ್ಮೆ ಚುನಾಯಿತರಾದವರು ಪ್ರಜೆಗಳಿಗೆ ಒಳ್ಳೆಯ ಆಡಳಿತವನ್ನು ಕೊಡಬಹುದು ಅಥವಾ ಬಿಡಬಹುದು. ಪ್ರಪಂಚದ ಎಂತಹ ಚುನಾವಣೆ ವ್ಯವಸ್ಥೆಯಲ್ಲಿ ಆಯ್ಕೆಯಾದಂಥ ಜನಪ್ರತಿನಿಧಿಗಳು ಭಾರತ ದೇಶದಲ್ಲಿ ಯಾವ ರೀತಿಯ ಆಡಳಿತವನ್ನು ರಾಜಕೀಯ ನಾಯಕರು ಪ್ರಜೆಗಳಿಗೆ ನೀಡಿದ್ದಾರೆ ಎಂಬುದನ್ನು ಭಾರತದ ಪ್ರಜೆಗಳಾಗಿರುವ ನಾವೆಲ್ಲರೂ ಕೂಡ ಗಮನಿಸುತ್ತಾ ಬಂದಿದ್ದೇವೆ. ಹನ್ನೆರಡನೇ ಶತಮಾನದಲ್ಲಿ ಮಹಾರಾಜರಾಗಿದ್ದ ಅಲ್ಲಮಪ್ರಭುದೇವರು ಒಂದೆರಡು ವರ್ಷಗಳ ಕಾಲ ರಾಜ್ಯಭಾರವನ್ನು ಯುವರಾಜನಾಗಿ ಬಳ್ಳಿಗಾವೆಯಲ್ಲಿ ಆಡಳಿತ ನಡೆಸಿದ್ದರು. ನಂತರ ವೈರಾಗ್ಯ ಬಂದು ತಪೋಜೀವನಕ್ಕೆ ಬಂದ ಮೇಲೆ ರಾಜ ಮಹಾರಾಜರು ಪ್ರಜೆಗಳಿಗೆ ಯಾವ ರೀತಿಯಾಗಿ ಆಡಳಿತವನ್ನು ಕೊಡುತ್ತಿದ್ದರು ಎಂಬುದನ್ನು ಸ್ವತಃ ಯುವರಾಜನಾಗಿ ಮತ್ತು ವೈರಾಗ್ಯ ಜೀವನಕ್ಕೆ ಬಂದಂಥ ಗುರುಗಳಾಗಿ ಅಲ್ಲಮಪ್ರಭುದೇವರು ಗಮನಿಸಿದ್ದಾರೆ. ಅನೇಕ ವಚನಗಳಲ್ಲಿ ಈ ರಾಜರ ಆಡಳಿತವನ್ನು, ಪ್ರಜಾ ಪರಿಪಾಲನೆಯನ್ನು ಅವರು ವಿಮರ್ಶಿಸಿದ್ದಾರೆ. ಒಂದು ಪುಟ್ಟ ವಚನವನ್ನು, ಅವರ ಎರಡು ಸಾಲಿನ ವಚನವನ್ನು ಇಲ್ಲಿ ನಿಮ್ಮ ಮುಂದಿಡುತ್ತೇನೆ. ಬೆಟ್ಟಕ್ಕೆ ಚಳಿಯಾದಡೆ ಏನ ಹೊದಿಸುವಿರಯ್ಯ, ಬಯಲು ಬತ್ತಲೆ ಇದ್ದರೆ ಏನನ್ನು ಉಡಿಸುವಿರಯ್ಯ, ಭಕ್ತನು ಭವಿಯಾದಡೆ ಏನ ಉಪಮಿಸುವೆನಯ್ಯ ಗುಹೇಶ್ವರ. ಇದು ಅಲ್ಲಮಪ್ರಭುದೇವರ ವಚನ. ಅವರು ಈ ವಚನದೊಳಗೆ ಎರಡು ಉಪಮೆಗಳನ್ನು ಕೊಡ್ತಾರೆ, ದೃಷ್ಟಾಂತ ರೂಪಕ. ಬೆಟ್ಟಕ್ಕೆ ಚಳಿಯಾದಡೆ ಏನ ಹೊದಿಸುವಿರಯ್ಯ. ನಮಗೆ ಚಳಿ ಆದರೆ ನಾವೆಲ್ಲ ಹೊದಿಕೆ ಹೊದ್ಕೋಬೋದು, ಮಗುವಿಗೆ ಚಳಿ ಆದರೆ ಮಗುನು ಹೊದಿಕೆ ಹೊದ್ಕೋಬೋದು. ನಾವು ಮನುಷ್ಯರು ಯಾರೇ ಚಳಿ ಆದರೂ ಕೂಡ ನಾವೆಲ್ಲ ಬಟ್ಟೆ ಹೊದಿಕೆ ಹೊದ್ಕೋತೇವೆ. ಬೆಟ್ಟಕ್ಕೆ ಚಳಿಯಾಗಿ ಬಿಟ್ಟರೆ ಹೊಸಕ್ಕೆ ಸಾಧ್ಯನಾ? ಸಾಧ್ಯ ಇಲ್ಲ. ನಾವು ಮನುಷ್ಯರು ಬಟ್ಟೆಯನ್ನು ಉಟ್ಕೋತೇವೆ, ನಮ್ಮ ಶರೀರಕ್ಕೆ ಬಟ್ಟೆಯನ್ನು ಹೊಲಿಸ್ಕೊಂಡು ಅಥವಾ ಈ ಥರದ್ದು ಪಂಚೆ ದುಪ್ಪಟ್ಟ ಇವುಗಳನ್ನು ಹೊದ್ಕೋತೇವೆ ಮೈ ತುಂಬ.
ಬಯಲು ಆಕಾಶಕ್ಕೆ ನಾವು ಬಟ್ಟೆ ಉಡ್ಸೋಕ್ಕಾಗತ್ತಾ? ಆಗಲ್ಲ. ಬೆಟ್ಟಕ್ಕೆ ಚಳಿ ಆದರೆ ಒದಸೋದು ಒದಗಿಸ್ ಒದಸ್ಲಿಕ್ಕೆ ಸಾಧ್ಯನೇ ಇಲ್ಲ. ಏನು ಬಯಲು ಬಯಲು ಬತ್ತಲೆ ಇದೆ ಅಂತೇಳಿ ಬಯಲಿಗೆ ನಾವು ಬಟ್ಟೆ ಉಡ್ಸೋಕ್ಕೆ ಸಾಧ್ಯವೇ? ಸಾಧ್ಯ ಇಲ್ಲ. ಇನ್ನು ಸದ್ಭಕ್ತ, ಭಕ್ತ ದೇವರನ್ನು ನಂಬುವುದರಿಂದ ಅವನು ಭಕ್ತ ಅಂತ ಕರೆಸ್ಕೊಂಡಿದ್ದಾನೆ. ಇಂಥ ಭಕ್ತನೇ ದೇವರಿಲ್ಲ ಅನ್ನೋಕ್ಕೆ ಶುರು ಮಾಡಿಬಿಟ್ರೆ ಇನ್ನು ಉಪಮೆ ಮಾಡ್ಲಿಕ್ಕೆ ಅವಕಾಶ ಎಲ್ಲಿದೆ? ಅದನ್ನು ವರ್ಣಿಸ್ಲಿಕ್ಕೆ ಮಾತೆಲ್ಲಿದೆ? ಒಳ್ಳೆಯ ರಾಜ್ಯಭಾರವನ್ನು ಕೊಡ್ತೀವಿ, ಸುಭಿಕ್ಷವನ್ನು ಕೊಡ್ತೀವಿ, ಹಾಲಿನ ಹೊಳೆಯನ್ನು ಹರಿಸ್ತೇವೆ ಅಂತೇಳಿ ಅಧಿಕಾರಕ್ಕೆ ಬಂದಂಥವರು ಪ್ರಜಾಕಂಟಕರಾಗಿ ಜಾ ರಾಜ್ಯಭಾರವನ್ನು ಮಾಡುವುದಾದರೆ ಇಂಥ ಸಂದರ್ಭದೊಳಗೆ ಪ್ರಜೆಗಳಾದರೂ ಮಾಡುವುದೇನು? ಚುನಾವಣೆ ವೇಳೆಯಲ್ಲಿ ಮತ ಹಾಕಾಗಲಾಗೋಗ ಮುಗಿದೋಗದ. ಇನ್ನು ಐದು ವರ್ಷಕ್ಕೆ ಅವರು ಬರೋದು, ಅಲ್ಲಿವರೆಗೆ ಅವರು ಅಧಿಕಾರದಲ್ಲಿರೋರು. ಅವ್ರಿಗೆ ನಾವು ಯಾವುದೇ ರೀತಿಯ ನಿಯಂತ್ರಣ ಪ್ರಜೆಗಳದು ಆ ಪ್ರಭು ಅಧಿಕಾರಕ್ಕೆ ಹೋದವ್ರ ಮೇಲೆ, ಆಳುವವರ ಮೇಲೆ ಇಲ್ಲ. ಇನ್ನು ಅಧಿಕಾರಿಗಳಾಗ I A S, K S ಇತ್ಯಾದಿ ನೌಕರರಾಗ ಅಧಿಕಾರಕ್ಕೆ ಬರ್ತಾರೆ. ಅವರು ಒಮ್ಮೆ ಉದ್ಯೋಗಕ್ಕೆ ಸೇರ್ಕೊಂಡ ಮೇಲೆ ಅರವತ್ತು ವರ್ಷದವರೆಗೂ ಅವರು ಆಡಳಿತ ಮಾಡ್ತಾರೆ. ಅವರನ್ನು ನಿಯಂತ್ರಿಸ್ಲಿಕ್ಕೆ ಪ್ರಜೆಗಳ ಕೈಯಲ್ಲಿ ಯಾವುದೇ ಅಧಿಕಾರ ಇಲ್ಲ. ಇವರೇನಾ ಇವರನ್ನೇನಾದರೂ ಅಲ್ಪ ಸ್ವಲ್ಪ ನಿಯಂತ್ರಿಸೋರು ಎಂಬುದಾಗಿ ಹೇಳಿದರೆ ಇವತ್ತಿನ ಮಾಧ್ಯಮದವರು, ಮೀಡಿಯಾದವರು. ಆದರೆ ಈ ಮೀಡಿಯಾದವರು ಆ ಕೆಲಸ ಮಾಡ್ತಾರೆ ಅಂತ ಏನು ಅನಿಸಲ್ಲ. ಇವತ್ತಿನ ಮೀಡಿಯಾಗಳನ್ನು ನೋಡಿದರೆ ನೀವು ಯಾವುದೇ ಮೀಡಿಯಾಗಳನ್ನು ತೆಗೆದುಕೊಳ್ಳಿ, ಎಲ್ಲ ಮೀಡಿಯಾಗಳು ಒಂದಲ್ಲ ಒಂದು ಪಕ್ಷದ ಬೆನ್ನಿಗೆ ನಿಂತಿರ್ತವೆ. ಸಂಪೂರ್ಣವಾಗಿ ಅವರು ಪ್ರಜೆಗಳ ಆಡಳಿತವನ್ನು ಪ್ರಭುಗಳಾದವರು, ಚುನಾಯಿತರಾದಂಥವರು, ಅಧಿಕಾರದಲ್ಲಿದ್ದಂಥವರು, ಅಧಿಕಾರಿಗಳು ಒಳ್ಳೆಯ ಅಡಿ ಆಡಳಿತ ಕೊಡ್ತಿದ್ದಾರೆ ಇಲ್ವೇ ಅನ್ನೋದನ್ನು ಅವರೇ ನಿಯಂತ್ರಣ ಮಾಡ್ತಾರೆ ಅಂತ ಅನ್ಸಲ್ಲ. ಯಾಕೆ ಅಂತೇಳಿದರೆ ಇವತ್ತಿನ ಆಡಳಿತವನ್ನು ನೋಡಿದರೆ ಆ ಅಂಕುಶವನ್ನು ಹಾಕಿ ಮಾಧ್ಯಮಗಳು ಅವರನ್ನು ನಿಯಂತ್ರಿಸ್ತಾ ಇದ್ದಾರೆ ಅಂತ ಅನಿಸೋದಿಲ್ಲ. ಈ ವಿಚಾರವಾಗಿ ಬಸವಣ್ಣನವರು ಕೂಡ ಒಂದು ವಚನದಲ್ಲಿ ಪ್ರಸ್ತಾಪ ಮಾಡ್ತಾರೆ. ಹತ್ತಿ ಉರಿದಡೆ ನಿಲ್ಲಬಹುದಲ್ಲದೆ, ದರೆ ಹೊತ್ತಿ ಉರಿದೊಡೆ ನಿಲ್ಲಬಹುದೇ? ಏರಿ ನೀರುಂಬೊಡೆ, ಬೇಲಿ ಬೆಳೆಯ ಮೇವೊಡೆ, ನಾರಿ ತನ್ನ ಮನೆಯಲ್ಲಿ ಕಳುವಡೆ, ಎನ್ನಾರಿಗೆ ದೂರುವೆನಯ್ಯ ಕೂಡಲ ಸಂಗಮ ದೇವ. ಒಲೆ ಹೊತ್ಕೊಂಡು ಹುರಿದಾಗ ನಾವು ಅಡುಗೆ ಮಾಡ್ಕೊಳ್ಳೋಕೆ ಬರ್ತದೆ. ಈ ಭೂಮಂಡಲವೇ ದಗದಗ ಉರಿಯಕ್ಕೆ ಶುರು ಮಾಡಿಬಿಟ್ರೆ ಮನುಷ್ಯರು, ಪ್ರಾಣಿಗಳು, ಜಲಚರ ಜೀವಿಗಳು ಇಲ್ಲಿ ವಾಸ ಮಾಡ್ಲಿಕ್ಕೆ ಸಾಧ್ಯವೇ? ಸಾಧ್ಯ ಇಲ್ಲ. ಧರೆಯೇ ದಗ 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 ಉರಿಯಕ್ಕೆ ಶುರು ಆಗಿಬಿಟ್ರೆ ಯಾವುದೇ ಜೀವ ಚರ ಅಚರ ಇಲ್ಲಿ ಜೀವ ಹಿಡಿದು ಬದುಕಲಿಕ್ಕೆ ಸಾಧ್ಯ ಇಲ್ಲ. ಏರಿ ಅಣೆಕಟ್ಟು ಕಟ್ಟಲಾಗ್ತದೆ ನೀರು ನಿಲ್ಲಿ ಅಂತೇಳಿ. ನಿಂತಿರೋ ನೀರನ್ನೆಲ್ಲ ಅಣೆಕಟ್ಟೆ ಕುಡಿದು ಬಿಟ್ರೆ ನೀರು ನಾವು ಎಲ್ಲಿ ಹುಡ್ಕಕ್ಕೆ ಹೋಗೋಣ? ಏರಿ ನೀರುಂಬೊಡೆ, ಬೆಳೆಗಾಗಿ ಬೇಲಿಯನ್ನು ರಕ್ಷಣೆ ಮಾಡ್ತೇವೆ. ಆ ಬೇಲಿನೇ ಬೆಳೆಯನ್ನು ಮೇಯೋದಾದರೆ ತಾಯ ಮಲೆಹಾಲು ನಂಜಾಗಿ ಕೊಲುವಡೆ. ಮಗುವನ್ನು ರಕ್ಷಣೆ ಮಾಡ್ತಕ್ಕಂಥವಳು ತಾಯಿ ಅಮೃತವನ್ನು ಕೊಟ್ಟು ತನ್ನ ಅಮೃತ ಕುಂಭಗಳಿಂದ ಹಾಲನ್ನು ಕುಡಿಸಿ ಮಗುವನ್ನು ರಕ್ಷಣೆ ಮಾಡ್ತಕ್ಕಂಥವಳು ತಾಯಿ. ತಾಯಿ ಕೊಡುವ ಹಾಲೆ ವಿಷವಾಗುವುದಾದರೆ. ಹೀಗೆ ಈ ನಾಲ್ಕು ದೃಷ್ಟಾಂತಗಳಲ್ಲಿ ಒಂದಕ್ಕಿಂತ ಒಂದು ಘೋರವಾದ ರೂಪಕಗಳ ಮೂಲಕ ಬದುಕು ಎಷ್ಟು ಘೋರ ಎನ್ನುವುದನ್ನು ಬಸವಣ್ಣವರು ಈ ವಚನದಲ್ಲಿ ಚಿತ್ರಿಸಿದ್ದಾರೆ. ಅವರು ಬಿಜ್ಜಳ ಚಕ್ರವರ್ತಿಯ ಸಿದ್ಧರಸ ಭಂಡಾರಿಯ ಕೈ ಕೆಳಗಡೆ ಕರ್ಣಿಕರಾಗಿ ಅರವತ್ತು ವರ್ಷ ಜೀವನ ಮಾಡಿದವರು, ಕರ್ಣಿಕರಾಗಿ ಭಂಡಾರದಲ್ಲಿ ಕೆಲಸ ಮಾಡಿದವರು. ಆಳುವ ಅವರು ಹೇಗೆ ಆಡಳಿತ ಮಾಡ್ತಾರೆ ಅನ್ನೋದನ್ನು ಅವರು ಕಣ್ಣಾರೆ ಕಂಡಂಥವರು. ಆ ಕಾರಣವಾಗಿ ಅವರಿಂದ ಈ ವಚನ ಪ್ರಕಟವಾಗಿದೆ. ಒಲೆ ಹತ್ತಿ ಉರಿದೊಡೆ ನಿಲ್ಲಬಹುದಲ್ಲದೆ ದರಹತ್ತಿ ಉರಿದೊಡೆ ನಿಲ್ಲಬಾರದು. ಏರಿ ನೀರುಂಬೊಡೆ ಬೇಲಿ ಬೆಳೆಯ ಮೇವೊಡೆ ತಾಯ ಮಲೆವಾಲು ಕೈಯೊಡೆ ವಿಷವಾಗಿ ಕೊಲುವಡೆ ನಂಜಾಗಿ ಕೊಲುವಡೆ. ಈ ನಾಲ್ಕು ರೂಪಕಗಳು, ಉಪಮೆಗಳು, ದೃಷ್ಟಾಂತಗಳು ಆಳುವ ವರ್ಗದವರು ಹೇಗೆ ಪ್ರಜೆಗಳಿಗೆ ಪೀಡಕರಾಗಿದ್ದಾರೆ ಎನ್ನುವುದನ್ನು ಬಸವಣ್ಣನವರ ವಚನ ಬಿಂಬಿಸ್ತದೆ. ಅವರು ಕರ್ಣಿಕರಾಗಿ ಈ ಆಡಳಿತ ಕೊಡ್ತಕ್ಕಂಥ ಅಧಿಕಾರ ವರ್ಗದವರು, ರಾಜ ಮಹಾರಾಜರು, ಚಕ್ರವರ್ತಿಗಳು ಹೇಗೆ ಪ್ರಜೆಗಳಿಗೆ ಆಡಳಿತ ಕೊಡ್ತಾರೆ ಎನ್ನುವುದನ್ನು ಅವರು ಪ್ರತ್ಯಕ್ಷ ಕಂಡವರಾಗಿದ್ದರು. ಹೀಗಾಗಿ ಆಳುವ ವರ್ಗದವರು ಎಲ್ಲ ಕಾಲದಲ್ಲಿಯೂ ಅವರು ಪ್ರಜಾ ರಕ್ಷಕರಾಗೇ ಇದ್ದಾರೆ ಅಂತ ಹೇಳಲಿಕ್ಕೆ ಬರೋದಿಲ್ಲ. ಪ್ರಜಾ ಪೀಡಕರಾಗಿ, ಪ್ರಜಾ ಕಂಟಕರಾಗಿ ಕೂಡ ಆಡಳಿತ ಮಾಡಿರುವುದನ್ನು ಇತಿಹಾಸ ಚರಿತ್ರೆ ವಿವರಿಸ್ತಾ ಇದ್ದಾವೆ. ಹೀಗೆ ಈ ಎರಡು ವಚನಗಳ ಮೂಲಕ ಇತಿಹಾಸ, ಸಂಸ್ಕೃತಿ, ಪರಂಪರೆ ಮತ್ತು ಇಪ್ಪತ್ತೊಂದನೇ ಶತಮಾನದಲ್ಲಿಯೂ ಕೂಡ ಆಡಳಿತಕ್ಕೆ ಬಂದಂಥ ರಾಜಕಾರಣಿಗಳು ಮತ್ತು ಆಳುವ ವರ್ಗದವರು ಪ್ರಜೆಗಳಿಗೆ ಯಾವ ರೀತಿಯಾಗಿ ಆಡಳಿತ ಕೊಡ್ತಿದ್ದಾರೆ ಎನ್ನುವುದನ್ನು ನಾವು ನೀವು ಎಲ್ಲರೂ ಕೂಡ ಪ್ರತ್ಯಕ್ಷ ಅನುಭವಿಸಿದ್ದೇವೆ. ಇಂಥ ಸಂದರ್ಭದಲ್ಲಿ ಅಸಹಾಯಕರಾಗಿ ನಾವು ಏನು ಮಾಡಲಿಕ್ಕೆ ಬರ್ತದ? ಏನಾದರೂ ಮಾಡಬಹುದು ಎಂಬುದಾಗಿ ಹೇಳಿದರೆ ಮೀಡಿಯಾದವರು ಮಾತ್ರ ಇವರನ್ನು ನಿಯಂತ್ರಣ ಮಾಡಲಿಕ್ಕೆ ಸಾಧ್ಯ ಹೊರತು ಬೇರೆ ಯಾರೂ ಕೂಡ ಆಳುವ ವರ್ಗದವರನ್ನು ನಿಯಂತ್ರಿಸಲು ಸಾಧ್ಯವಿಲ್ಲ. ಯಾರು ಇದುವರೆಗೆ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಿ, ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಒತ್ತಿ, ಲೈಕ್ ಬಟನನ್ನು ಒತ್ತಿ, ಬೆಲ್ ಬಟನನ್ನು ಒತ್ತಿ, ಶೇರ್ ಬಟನನ್ನು ಒತ್ತಿ, ನಿಮ್ಮ ವಾಟ್ಸಪ್ನಲ್ಲಿ ಇಪ್ಪತ್ತು ಜನಕ್ಕೆ ಈ ವಿಡಿಯೋಗಳನ್ನು ಶೇರ್ ಮಾಡಿ. ನೀವು ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ವಿಡಿಯೋಗಳನ್ನು ಕೊನೆಯವರೆಗೆ ನೋಡಿರಿ. ನಿಮ್ಮ ಸಹಕಾರ ನಮಗೆ ಇದೇ ರೀತಿಯಲ್ಲಿ ಮುಂದುವರಿಯಲಿ.